ಬಂಧುಗಳೇ, ಹಿಂದೂಗಳು ಪ್ರಾರ್ಥನೆ ಮಾಡಕ್ಕೆ ಮಂದಿರಗಳಿಗೆ ಹೋಗ್ತಾರೆ, ಮುಸ್ಲಿಮರು ಪ್ರಾರ್ಥನೆ ಮಾಡಕ್ಕೆ ಮಸೀದಿಗಳಿಗೆ ಹೋಗ್ತಾರೆ, ಕ್ರಿಶ್ಚಿಯನ್ನರು ಪ್ರಾರ್ಥನೆ ಮಾಡಕ್ಕೆ ಚರ್ಚ್ಗಳಿಗೆ ಹೋಗ್ತಾರೆ. ಆದ್ರೆ ಶಾಲೆ ಅಂತ ಒಂದು ಬಂದ್ರೆ ಅಲ್ಲಿ ಅಧ್ಯಯನ ಮಾಡಕ್ಕೆ ಎಲ್ಲಾ ಧರ್ಮದವರು ಬರ್ತಾರೆ. ನಿಜವಾದ ಮಾನವ ಧರ್ಮ ಪೀಠ ಯಾವ್ದಾದ್ರು ಇದ್ರೆ ಶಾಲೆಗಳು. ಬಂಧುಗಳೇ, ನಾನು ಹಲವಾರು ಖಾಸಗಿ ಶಾಲೆಗಳಿಗೂ ಕೂಡ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ, ಅದರೊಟ್ಟಿಗೆ ಸರ್ಕಾರಿ ಶಾಲೆ ಕಾರ್ಯಕ್ರಮಕ್ಕೂ ಕೂಡ ಹೋಗಿದ್ದೀನಿ. ಆದರೆ ಅಚ್ಚುಕಟ್ಟಾಗಿ ಮತ್ತು ಹೆಚ್ಚು ವ್ಯವಸ್ಥಿತವಾಗಿ ಈ ಶಾಲೆಯ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಶಾಲೆ ಯಾವುದಾದ್ರೂ ಇದ್ರೆ ಅದು ನಮ್ಮ ಮರೇವಾಡ ಶಾಲೆ ಅಂತೇಳಿ ಹೆಮ್ಮೆಯಿಂದ ಹೇಳಿ ಬಯಸ್ತಾ ಇದ್ದೀನಿ ಬಂಧುಗಳೇ. ನಮಗೆ ಪಾಸಿಟಿವ್ ಅಟಿಟ್ಯೂಡ್ ಅನ್ನ ಬೆಳೆಸೋರು ಮುಖ್ಯವಾಗಿ ಯಾರ್ಯಾರಂದ್ರೆ ಶಿಕ್ಷಕರು, ಎರಡನೇದಾಗಿ ತಂದೆ ತಾಯಿ, ಮೂರನೇದಾಗಿರ್ತಕ್ಕಂಥವ್ರು ಸ್ನೇಹಿತರು. ಸ್ನೇಹಿತರು ಎರಡೂ ಇರುತ್ತೆ, ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಆದ್ರೆ ಈ ಪಾಸಿಟಿವ್ ಅಟಿಟ್ಯೂಡ್ ಅನ್ನ ಮುಖ್ಯವಾಗಿ ಬೆಳೆಸೋರು ತಾಯಿ. ಈ ತಂದೆ ತಾಯಿ ಯಾವ ರೀತಿ ಮಕ್ಕಳನ್ನ ಬೆಳೆಸ್ತಾರೆ ಅಂತೇಳಿ ಒಂದು ಸಣ್ಣ ಕತೆ ಹೇಳ್ತೀನಿ ಮಕ್ಕಳಿಗೆ, ಹೇಳಿ ನನ್ನ ಸ್ಪೀಚ್ ಮುಗಿಸ್ತೀನಿ. ಒಂದಿನ ಏನಾಗುತ್ತಂದ್ರೆ, ಮಗು 7ನೇ ತರಗತಿಯಲ್ಲಿ ಓದ್ತಾ ಇರುತ್ತೆ. 7ನೇ ತರಗತಿಯಲ್ಲಿ ಓದ್ತಕ್ಕಂತ ಮಗು ದಡ್ಡ ಇರ್ತಾನೆ ಫುಲ್ಲು, ಅವನಿಗೇನು ಬರ್ತಾ ಇರ್ಲಿಲ್ಲ. ಕೊನೆ ಬೆಂಚಲ್ಲಿ ಕುಂತಿರ್ತಾನೆ. ಮ್ಯಾಥ್ಸ್ ಟೀಚರು ಒಂದು ಎಕ್ಸಾಮ್ ತಗೋತಾರೆ. ಆ ಎಕ್ಸಾಮ್ದಲ್ಲಿ ಅವನು 0 ಅಂಕ ಗಳಿಸ್ತಾನೆ. ಅವಾಗ ಶಿಕ್ಷಕರಿಗೆ ನೋವು ಅನ್ಸುತ್ತೆ. ಒಂದು ಪೇಪರ್ದಲ್ಲಿ ಬರೆದು ಕೊಡ್ತಾರೆ. ಏನಂತ ಬರೆದು ಕೊಡ್ತಾರಂದ್ರೆ, ನಿಮ್ಮ ಮಗುವನ್ನ ನಮ್ಮ ಶಾಲೆಗೆ ಕಳಿಸಬೇಡಿ, ನಿಮ್ಮ ಮಗು ತುಂಬಾ ದಡ್ಡ ಅದಾನ ಅಂತೇಳಿ ಬರೆದು ಕೊಟ್ಟಿರ್ತಾರೆ. ಆ ಮಗು ಆ ಚೀಟಿಯನ್ನ ಪೇಪರ್ ಅನ್ನ ನೀನು ಓದಬೇಡ, ನಿನ್ನ ತಾಯಿ ಕಡೆ ಕೊಡಿ ಅಂತೇಳಿ ಆ ಮಗುಗೆ ಹೇಳಿ ಶಿಕ್ಷಕರು ಕಳಿಸ್ತಾರೆ. ಆ ಮಗು ನಮ್ ಶಿಕ್ಷಕರು ಏನ್ ಬರ್ದಾರ ಅಂತೇಳಿ ನೋವಿನಿಂದ ಓಡ್ಕೋತ ಓಡ್ಕೋತ ಹೋಗಿ ತಾಯಿ ಕೈ ಕೊಡ್ತಾನೆ. ತಾಯಿ ಆ ಪೇಪರ್ ಅನ್ನ ಓದ್ತಾಳೆ. ಓದಿ ಆ ಮಗುಗೆ ಏನ್ ಬರ್ದಾನ ಅಂತೇಳಿ ಹೇಳ್ತಾಳೆ. ಆ ಮಗು ಕಾತುರದಿಂದ ಕೇಳ್ತಾ ಇರುತ್ತ, ಏನ್ ಬರ್ದಾರ ಸರ್, ಏನ್ ಬರ್ದಾರ ಅಂತ ಹೇಳಿ. ಅವಾಗ ಆ ತಾಯಿ ಹೇಳ್ತಾಳೆ, ನೀನು ತುಂಬಾ ಟ್ಯಾಲೆಂಟ್ ಅದಿಯಂತೆ, ನಿನಗೆ ಪಾಠ ಹೇಳುವ ಸಾಮರ್ಥ್ಯ ಆ ಶಿಕ್ಷಕರಿಗಿಲ್ಲವಂತೆ.
ಆದ ಕಾರಣ ನೀನು ಆ ಶಾಲೆಗೆ ಇನ್ನು ಮುಂದೆ ಹೋಗುವುದು ಬೇಡ, ನಾನೇ ನಿನಗೆ ಪಾಠ ಮಾಡುತ್ತೇನೆ ಅಂತ ಹೇಳಿ ಆ ಮಗುಗೆ ಹೇಳ್ತಾಳೆ. ಅಂದಿನಿಂದ ಆ ಮಗುಗೆ ಆ ತಾಯಿನೇ ಪಾಠ ಹೇಳ್ತಾಳೆ. ಪಾಠ ಹೇಳಿ ಎಕ್ಸ್ಟರ್ನಲ್ SSLC ಕಟ್ಟಿಸ್ತಾಳೆ. SSLC ಮಗು ಜಿಲ್ಲೆಗೆ ಒಂದೇ ರ್ಯಾಂಕ್ ಅನ್ನು ಗಳಿಸುತ್ತೆ. PUC science ಮಾಡಿಸ್ತಾಳೆ. PUC science ಅಲ್ಲಿ ಕೂಡ ರಾಜ್ಯಕ್ಕೆ ಒಂದೇ ರ್ಯಾಂಕ್ ಗಳಿಸುತ್ತ ಮಗು. ನೆಕ್ಸ್ಟ್ BSc ಪದವಿಯನ್ನ ಮಗು ಅಡ್ಮಿಷನ್ ಪಡಿತಾಳೆ. ಪಡೆದು BSc ಅಲ್ಲಿ ಯೂನಿವರ್ಸಿಟಿಗೆ ಆ ಮಗು ಗೋಲ್ಡ್ ಮೆಡಲ್ ಆಗುತ್ತೆ. ನೆಕ್ಸ್ಟ್ PhD ಪದವಿ ಪಡಿತಾನೆ. PhD ಪದವಿ ಪಡೆದು ಸಂಶೋಧನೆ ಮಾಡ್ತಾನೆ. ಸಂಶೋಧನೆ ಮಾಡಿ ಡಾಕ್ಟರೇಟ್ ಪದವಿಯನ್ನು ಪಡಿತಾನೆ. ನಂತರ ಏನ್ ಮಾಡ್ತಾನಂದ್ರೆ ಸಂಶೋಧನೆಯೊಟ್ಟಿಗೆ ಒಂದು ಏನಾದರೂ ಆವಿಷ್ಕಾರ ಮಾಡಬೇಕಂತ ಹೇಳಿ ಆವಿಷ್ಕಾರವನ್ನ ಮಾಡಿ ಜಗತ್ತಿನ ಅತಿ ದೊಡ್ಡ ಪ್ರಶಸ್ತಿಯಾಗಿರ್ತಕ್ಕಂಥ ನೊಬೆಲ್ ಪ್ರಶಸ್ತಿಯನ್ನ ಪಡಿತಾನೆ. ಅವನೇ ಯಾರಂದ್ರೆ ನಮ್ಮ ಹೆಮ್ಮೆಯ ಆಲ್ಬರ್ಟ್ ಐನ್ಸ್ಟೈನ್. ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಲಿ. ದೃಷ್ಟಿ ಬದಲಿಸು, ದೃಶ್ಯ ಬದಲಾದೀತು. ಹವ್ಯಾಸ ಬದಲಿಸು, ಹಣೆ ಬರಹ ಬದಲಾದೀತು. ದೋಣಿ ಬದಲಿಸಬೇಕೆಂದಿಲ್ಲ, ದಿಕ್ಕು ಬದಲಿಸಿದರೆ ಸಾಕು, ನೀನು ಸೇರುವ ದಡ ಎದುರಾದೀತು, ನೀನು ಸೇರುವ ದಡ ಎದುರಾದೀತು ಎಂಬ ದಾರ್ಶನಿಕರ ನುಡಿಯಂತೆ ಪ್ರಯತ್ನಮಾಡಿದರೆಯಶಸ್ಸುಕಟ್ಟಿಟ್ಟಬುತ್ತಿ ಅಂತ ಹೇಳ್ತಾ.